ಇವತ್ತು ಬಹಳ ಒಂದು ವಿಶೇಷವಾದಂತ ದಿನ. ಯಾವುದೇ ಒಂದು ತರಲೆ ತಾಪತ್ರಯಗಳಿದಂಗೆ ಇವತ್ತು ಹೊಸದಾಗಿ ಯುನಾನಿಮಸ್ ಆಗಿ ಮಿಸ್ಟರ್ ರವಿಕುಮಾರ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಚುನಾವಣೆ ಮಾಡಿದ್ದೀರಿ, ಚುನಾಯಿಸಿದ್ದೀರಿ. ಎಲ್ಲ ಸದಸ್ಯರುಗಳಿಗೆ ನಾನು ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇನ್ನೂ ಒಂದೇನಂತ ಅಂದ್ರೆ, ಇವಾಗ ಏನು ಅಧ್ಯಕ್ಷರಾಗಿದ್ರೆ ನನ್ನ ಸ್ವಂತ ಅಕ್ಕನ ಮಗ, ಅವನಿಗೂ ಒಂದು ಬಹಳ ಆಸೆ ಇತ್ತು. ಈ ವಿಷಯದಲ್ಲಿ ನಮ್ಮ ಜಯಚಂದ್ರ ಸಾಹೇಬರು ಸಹ ಬಹಳ ಸಪೋರ್ಟ್ ಮಾಡಿದ್ದಾರೆ ಅಂತ ಎಲ್ಲರಿಗೂ ತಮಗೆ ಗೊತ್ತಿದೆ. ಮತ್ತೆ ಇದಕ್ಕೆ ಬಹಳ ಮುಖ್ಯವಾಗಿ ಪಾಂಡಪ್ಪ ಮೇಷ್ಗೆ ನಾನು ಭೇಟಿ ಮಾಡಿ ಫೋನಲ್ಲಿ ಮಾತಾಡಿದೆ, ಮಹೇಶ್ಗೂ ಮಾತಾಡಿದ್ದೆ. ಜೊತೆಗೆ ಇಲ್ಲಿ ಇಲ್ಲ ಇವತ್ತು ಯಾರು ನಮ್ಮ ರಾಮಕೃಷ್ಣ ಅವರು, ಮತ್ತೆ ನಮ್ಮ ಪುಟ್ಟೇಗೌಡರು, ಎಲ್ಲ ನಮ್ಮ ಇವರು ಭರತಮ್ಮನವರು, ನಮ್ಮ ಈರಣ್ಣ, ದೊಡ್ಡೇಗೌಡರು, ನಮ್ಮ ಅಜ್ಜಣ್ಣ, ಮಹೇಶ್ ಎಲ್ಲರೂ ಸಹ ಒಂದು ತೊಣಸಮ್ಮ, ಪ್ರತಿಯೊಬ್ರು ಒಂದು ಒಳ್ಳೆ ಮನಸ್ಸಿಂದ ಇಲ್ಲಿ ರಾಜ್ಯಲ್ಲಿ ಕಾಣ್ತಾ ಇಲ್ಲ ಆಯ್ತಾ, ಇಬ್ರು ಸಹ ಒಂದು ಒಳ್ಳೆ ಮನಸ್ಸು ಮಾಡಿ ಒಳ್ಳೆತನದಲ್ಲಿ ಮಾಡಿದ್ದೀರಿ, ಬಹಳ ಸಂತೋಷ ಆಯ್ತು. ಇನ್ನೇನು ಮಿಕ್ಕಿದ 4-5 ತಿಂಗಳು ಇದೆ, ಮುಂದಿನ ದಿನಗಳು ಸಹ ಈ ಒಂದು ಏನು ನಮ್ಮ ಪಂಚಾಯತಿಗೆ ಸೇರ್ಕೊಂಡಂತ ಪ್ರತಿಯೊಂದು ಹಳ್ಳಿಗೂ ಎಲ್ಲ ನಾವೇ ನಾವೇ ಇರ್ತೀವಿ. ಎಲ್ಲ ಚೆನ್ನಾಗಿ ಒಳ್ಳೆತನದಲ್ಲಿ ಒಂದು ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಈ ಎಲ್ಲ ಚುನಾಯಿತವಾದಂತ ಪ್ರತಿ ಸದಸ್ಯರುಗಳಿಗೂ ಮತ್ತು ಇಲ್ಲಿನ ಜನಗಳಿಗೂ ಸಹ ನಾನು ರಿಕ್ವೆಸ್ಟ್ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ದೊಡ್ಡಹುಲಿಕುಂಟೆ ಗ್ರಾಮ ಪಂಚಾಯತಿಯಲ್ಲಿ ಸೊ ಮೊದಲನೇ ಬಾರಿಗೆ ನಮ್ಮ ತಾಯರಾದ ಅಕ್ಕಮ್ಮರು ಅಧ್ಯಕ್ಷರಾಗಿದ್ದರು 2020ರ ಅವಧಿಯಲ್ಲಿ. ಸೊ ಅವರು 15 ತಿಂಗಳು ಅಧಿಕಾರವನ್ನು ಅಧ್ಯಕ್ಷ ಅಕ್ಕಮ್ಮ ಅವರು ಅಧ್ಯಕ್ಷರಾಗಿ ಆಡಳಿತವನ್ನು ಮಾಡಿದ್ರು. ಒಟ್ಟು 30 ತಿಂಗಳಲ್ಲಿ ಅಕ್ಕಮ್ಮರು 15 ತಿಂಗಳು ಆಡಳಿತ ಮಾಡಿದ್ರು. ಇನ್ನು ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ನಾವು 13 ಜನ ಮೆಂಬರು ತೀರ್ಮಾನ ಮಾಡಿದಾಗ ಬೇರೆಯವ್ರಿಗೆ ಅವಕಾಶ ಸಿಗ್ಲಿ ಅಂತ ಒಂದು ಇದನ್ನು ಮಾಡಿ ನೆಕ್ಸ್ಟ್ ಎರಡನೇ ಟರ್ಮ್ಗೆ ಭರತಮ್ಮನ್ನ ಕೊಟ್ಟು ಭರತಮ್ಮನ ಅಧ್ಯಕ್ಷರು ಮಾಡಿದಾಗ ಅವರು 15 ತಿಂಗಳು ಆಡಳಿತ ಮಾಡಿದ್ರು. ನೆಕ್ಸ್ಟ್ ಎರಡನೇ ಬಾರಿ ಕೆಟಗರಿ ಬಂದಾಗ ಜನರಲ್ಲು ಜೆಂಟ್ಸ್ ಬಂದಾಗ ಸೊ ಮೂರನೇ ಬಾರಿ ಹುಲಿಕುಂಟೆ ಪಂಚಾಯತಿನಲ್ಲಿ ಬಸವನಹಳ್ಳಿ ದೊಡ್ಡೇಗೌಡರು ಅಧ್ಯಕ್ಷರಾದರು. ಆಮೇಲೆ ದೊಡ್ಡೇಗೌಡ ಅಧ್ಯಕ್ಷ ಆದ್ಮೇಲೆ ಸೊ ನಮ್ಮ ಚಿಕ್ಕುಲಿಕುಂಟೆ ರವಿಕುಮಾರ್ ಅವರು 13 ಜನ ಮೆಂಬರ್ಸ್ ಎಲ್ಲ ಸದಸ್ಯರ ಹತ್ರ ನಮಗೂ ಒಂದು ಬಾರಿ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ದೊಡ್ಡೇಗೌಡ ಅವರಿಗೆ ರಾಜೀನಾಮೆ ಕೊಡಿಸಿ ರವಿ ಅವ್ರಿಗೂ ನಾವು ಒಂದು ಅವಕಾಶ ಸಿಗಲಿ ಅಂತ ಹೇಳ್ಬಿಟ್ಟು 13 ಜನ ಸದಸ್ಯರು ಒಂದುಗೂಡಿ ಇವತ್ತು ರವಿ ಅವ್ರನ್ನ ನಾವು ಹುಲಿಕುಂಟೆ ಪಂಚಾಯತಿನಲ್ಲಿ ಅಧ್ಯಕ್ಷರು ಮಾಡಿದ್ದೀವಿ. ಸೊ ಅವ್ರಿನ್ನೂ ಇವತ್ತು ಅವರು ಯುವಕರು ಮತ್ತೆ ಎಜುಕೇಟೆಡ್ ವಿದ್ಯಾವಂತರು. ರವಿ ಅವರು ಇವತ್ತು ಹುಲಿಕುಂಟೆ ಪಂಚಾಯತಿನಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ, ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಸೊ ರವಿ ಅವರು ಚೆನ್ನಾಗಿನ್ನ ಕಡಿಮೆ ಅವಧಿಯಲ್ಲಿ ಇನ್ನು ಇರೋದಿನ 4ರಿಂದ 5 ತಿಂಗಳು ಮಾತ್ರ ಅವಧಿ ಇದೆ. ಈ ಅವಧಿಯಲ್ಲಿ ಅವರು ಒಳ್ಳೆ ಕೆಲಸ ಮಾಡಲಿ, ಜನಪರ ಕೆಲಸ ಮಾಡಲಿ, ಹುಲಿಕುಂಟೆ ಪಂಚಾಯತಿ ಬರ್ತಕ್ಕಂಥ 5 ಹಳ್ಳಿ ಜನಗಳಿಗೆ ಏನಾದ್ರು ಒಂದು ಸ್ಪಂದಿಸಿ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳಿ, ವಿದ್ಯಾವಂತರು ಮತ್ತೆ ಯುವಕರು ಅವ್ರು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರ ನಮ್ಮ 13 ಜನರ ಸದಸ್ಯರ ಮುಂದೆ ಅವರಿಗೆ ಒಳ್ಳೇದಾಗ್ಲಿ ಅಂತ, ಒಳ್ಳೆ ಕೆಲಸ ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ರವಿಕುಮಾರ್ ಅವರಿಗೆ ಹಾರೈಸ್ತೀನಿ, ಒಳ್ಳೇದಾಗ್ಲಿ ಅಂತ.
ನಮ್ಮ ಹುಲಿಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ರವಿಕುಮಾರ್ ಅವರಿಗೆ ಮೊದಲನೇದಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಊರಿನ ಸಮಸ್ತ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಏನು ಅಧ್ಯಕ್ಷ ಸ್ಥಾನನ ಅವಿರೋಧವಾಗಿ ಆಯ್ಕೆ ಮಾಡಲು ಶ್ರಮಿಸಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ 12 ಜನ ಸದಸ್ಯರು, ಅಂದ್ರೆ ಇವರು ಅಧ್ಯಕ್ಷರು ಸೇರಿ 13 ಜನ ಸದಸ್ಯರಿದ್ದಾರೆ, ಅವಿರೋಧವಾಗಿ ಇವತ್ತು ಆಯ್ಕೆ ಮಾಡಿದ್ರ ತಮ್ಗಳಿಗೆ ಮತ್ತು ಎಲ್ಲ ನಮ್ಮ ಒಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬೆಂಬಲ ಕೊಟ್ಟಂತ ನಮ್ಮ ಚಿಕ್ಕಪ್ಪನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಬೆಂಬಲ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಹುಲಿಕುಂಟೆ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷಕ್ಕೆ ಆಯ್ಕೆ ಆಗಿರೋದಕ್ಕೆ ಮೊದಲನೇದಾಗಿ ದೊಡ್ಡೇಗೌಡರವರು ಅಧ್ಯಕ್ಷ ಸ್ಥಾನಕ್ಕೆ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಟ್ಟು ನಮ್ಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಮೊದಲನೇ ಅವ್ರು ವಂದಿಸ್ತಾ, ಆಮೇಲಿಂದ ಪ್ರತಿ ಗ್ರಾಮ ಪಂಚಾಯತಿ ನಮ್ಮ ಸದಸ್ಯರು ನಮ್ಮನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಸದಸ್ಯರಿಗೂ ನನ್ನ ಮೊದಲ ಧನ್ಯವಾದನ ತಿಳಿಸ್ತೀನಿ. ಹಾಗೂ ಇದಕ್ಕೆ ಸ್ಪಂದಿಸಂತ ನಮ್ಮ ಐದಳ್ಳಿಯ ಜನಗಳಿಗೂ ಸಹ ನನ್ನ ಪರವಾಗಿ ಅವರಿಗೆ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಇವತ್ತಿನ ದಿವಸ ನಮ್ಮ ಸ್ನೇಹಿತರು ಹಾಗೂ ಯುವ ಮುಖಂಡರಾಗಿರ್ತಕ್ಕಂಥ ರವಣ್ಣವರು ಈ ಒಂದು ಇನಾಮ್ನೆಸ್ ಆಗಿ ಈ ಒಂದು ಹುಲಿಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಅದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಸದಸ್ಯರುಗಳಿಗೂ ಹಾಗೆ ಎಲ್ಲ ಮುಖಂಡರುಗಳಿಗೂ, ವಿಶೇಷವಾಗಿ ಶ್ರೀರಾಮೇಗೌಡರಿಗೂ, ಪಾಂಡಪ್ಪನವ್ರಿಗೂ, ಹಾಗೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಎಸ್ ರಾಮಕೃಷ್ಣಪ್ಪನವ್ರಿಗೆ ಒಂದು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.